ಆ ಹುಡುಗಿಗೆ ನಾನು ಫೋನ್ ನಂಬರ್ ಬರೆದು ಕೊಟ್ಟಿದ್ದೆ ನಾನು.
ಹ್ಞೂ
ನೀನು ಊರಿಗೆ ಹೋಗಿದ ತಕ್ಷಣ ನಿಮ್ಮ ಅಪ್ಪ ಅಮ್ಮ ಹತ್ರ ಫೋನ್ ಮಾಡಿಸ್ಬೇಕು ನಾನು.
ಹ್ಞೂ
ನೀನು ಊರು ಬಿಟ್ಟು ಆಮೇಲೆ ಎಲ್ಲನ ಹೋಗಿದೀಯ ಅಂತ ಏನು ಗ್ಯಾರಂಟಿ? ಆಮೇಲೆ ಬಸ್ ಹತ್ರ ಹೋಗ್ಬಿಟ್ಟು ಕಂಡಕ್ಟ್ರ್ ಹತ್ರ, ಹಾಂ, ಇಲ್ಲ ಬೇರೆಯವ್ರ ಹತ್ರ, ಸರ್ ಈ ನಂಬರ್ ಹಿಂಗೆ ಬರ್ಕೊಡಿ ಅಂತೇಳಿ ಕಂಡಕ್ಟ್ರ್ ಹತ್ರ ಬರೆದು ಬಿಟ್ಟು, ಸರ್ ಇವ್ರನ್ನ ಇಂಥ ಊರಿಗೆ ಸೀದಾ ಆ ಊರಿಗೆ ಇಳಿಸ್ಬೇಕು ಸರ್ ಅಂತ ಹೇಳ್ಬಿಟ್ಟು ಅವ್ರಿಗೂ ಹೇಳ್ಬಿಟ್ಟು ನಾವು ಅದು ಮಾಡ್ದು.
ಬರೆಸಿ ಕೊಟ್ಟಿದ್ರು ಫೋನ್ ನಿಮ್ಗೆ ಬರೆಯೋಕೆ ಬರುತ್ತಾ? ಹ್ಞೂ ಹ್ಞೂ ಹ್ಞೂ
ಆಮೇಲೆ ಆ ಹುಡುಗಿ ಹೋಗಿ ನೈಟ್ ಸುಮಾರು ಹತ್ತು ಗಂಟೆಗೆ ನನಗೆ ಫೋನ್ ಮಾಡಿದ್ಲು. ಅಕ್ಕ ನಾನು ನಮ್ಮೂರಲ್ಲಿ ಇದ್ದೀನಿ, ಬಂದ್ಬಿಟ್ಟಿದ್ದೀನಿ ಹಾಂ ಅಂತ ಹೇಳ್ಬಿಟ್ಟು ಹೇಳಿದ್ರು.
ಊರು ತಲುಪಿದ್ರೆ. ಹಾಂ.
ನಿಮ್ಮ ತಂದೆಯವ್ರು ಇದ್ದಾರಾ? ಹ್ಞೂ ಇದ್ದಾರೆ, ನಮ್ಮ ತಂದೆಯವ್ರ ಫೋನೇನೇ ಇದು ಅಂದರು. ಆಮೇಲೆ ಇಸ್ಕಮ್ಮ, ನಮ್ಮ ಮಗಳನ್ನ ಸೇಫ್ಟಾಗಿ ಕಳಿಸ್ಕೊಟ್ಟಿದ್ಯಮ್ಮ, ತುಂಬ ಧನ್ಯವಾದಗಳಮ್ಮ ನಿನಗೆ, ತುಂಬ ದೇವ್ರು ಒಳ್ಳೇದು ಮಾಡಲಮ್ಮ ನಿನಗೆ ಅಂತ ಅವ್ರಂದರು. ಈ ನಮ್ಗೆ ಗೊತ್ತಿಲ್ಲಮ್ಮ ಈ ಥರ ಬಂದ್ಬಿಟ್ಟಿದ್ದಾರೆ. ಫೇಲ್ ಆಗಿದ್ಲಂತೆ, ಫೇಲ್ ಆಗಿತ್ತಂತೆ.
ಓ,
ಆ ಹುಡುಗಿಗೆ ಗೊತ್ತಿಲ್ಲಂತೆ. ಫೇಲ್ ಆಗಿದ್ದಕ್ಕೆ ಅವರಪ್ಪ ಎರಡು ಮಾತು ಮಾತು ಬೈದಿದ್ದಕ್ಕೆ ಬಂದಿದ್ದಂತೆ.
ಬ ಬಂದು ದಾರಿ ತಪ್ಪಿ ಬಂದ್ಬಿಟ್ಟವಳೆ.
ಹಾಂ, ದಾರಿ ತಪ್ಪಿ ಬಂದ್ಬಿಟ್ಟಾಳಂತೆ.
ಎಷ್ಟು ದಿನ ಇದ್ರು ನಿಮ್ಮ ಜೊತೆಗೆ ಅವರು?
ಆ ಇಲ್ಲ, ಅವತ್ತೇ ಬಂದಿದ್ದಾಳೆ, ಬಸ್ ಇಳ್ದಾಳೆ, ಆ ಕಡೆ ಬಂದವರೆ.
ಹಾಂ.
ಹಂಗೆ ನಾವು ಆ ಕಡೆ ಇರ್ತೀವಿ ನಾವು ಆಗಲೇ.
ನೀವು ಮಾತು ನೀವು ಮಾತಾಡಿಸ್ಬಿಟ್ಟು ಅವ್ರಿಗೆ ಬುದ್ಧಿವಾದ ಹೇಳಿಬಿಟ್ಟು.
ಹಾಂ ಹಾಂ, ನಾವು ಅಲ್ಲಿ ನೋಡ್ತಾ ಇರ್ತೀವಿ ಸರ್, ಗೊತ್ತಾ? ಆ ಹುಡ್ಗಿ ಯಾರನ್ನ ಅಲ್ಲಿ ಬರ್ತಾರ ಪಾಪ. ಈಗ ಮಕ್ಕಳು ಎಷ್ಟೋ ಮಕ್ಕಳು ಕಳೆದೋಗಿರೋ ಮಕ್ಕಳಲ್ಲಿ ಬರ್ತವೆ.
ಹೌದು.
ಆ ಮಕ್ಕಳನ್ನ ನಮ್ಮ ಕೈಗೆ ಸಿಗ್ತವೆ, ನಾವು ತಗೊಂಡೋಗಿ ಮಕ್ಕಳನ್ನ ರೆಫರ್ ಮಾಡ್ತೀವಿ ಹಾಸ್ಟ್ಲಿಗೆ ಫೋನ್ ಮಾಡಿಬಿಟ್ಟು.